ನಮಸ್ತೆ ಗೆಳೆಯರೇ, ಎಲ್ಲರಿಗೂ ಕೂಡ ನಾನು ನಿಮ್ಮ udayakumar ಮಾಡ್ತಕ್ಕಂಥ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ನಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ಅಗ್ರಿಗೇಟರ್ ಕಂಪ್ನಿಗಳು ola, uber, rapido, nammayatri, ಹಾಗೆಯೇ ಇದೇ ರೀತಿಯಾಗಿ ಬಹಳಷ್ಟು ಕಂಪ್ನಿಗಳು ಬಂದಿವೆ. ನಾವು ಕ್ಯಾಬ್ ಸರ್ವಿಸ್ನ ಕೊಡ್ತೀವಿ, ನಾವು ಹಾಗೆ ಆಟೋ ಸರ್ವಿಸಸ್ನ ಕೊಡ್ತೀವಿ, ಹಾಗೆಯೇ ನಿಮ್ಮ ಮನೆಯ ಮುಂದಕ್ಕೆ ಎಲ್ಲವೂ ಬರುತ್ತೆ ಅಂತ ಹೇಳಿಬಿಟ್ಟು ಬೈಕ್ ಟ್ಯಾಕ್ಸಿನ ಕೂಡ ತೊಗೊಂಡು ಬಂದಂಥ ಭಾಳಷ್ಟು ಕಂಪ್ನಿಗಳಿವೆ. ಹಾಗೆಯೇ ಇದರಲ್ಲಿ ನಾವು ನೋಡೋದಾದರೆ ಒಂದು ಪ್ಯಾಸೆಂಜರ್ಗೆ ನಾವು ಸರ್ವೀಸಸ್ನ ಕೊಡ್ತೀವಿ ಅಂತ ಯಾವ ಥರ ಕೆಲವೊಂದು ಕಂಪ್ನಿಗಳು ದೋಖಾ ಮಾಡುತ್ತೆ, ಹಾಗೆಯೇ ಕೆಲವೊಂದು ಕಂಪ್ನಿಗಳು ಹೇಗೆ ಡ್ರೈವರ್ಸ್ಗೆ, ಒಂದು ಚಾಲಕರಿಗೆ, ಆಟೋ ಚಾಲಕರಿಗೆ ಬಹಳಷ್ಟು ಮೋಸಗಳನ್ನ ಮಾಡ್ತಿವೆ, ಹಾಗೆ ಮಾಡುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಲಿಲ್ಲ ಅಂದರೆ ನಿಮಗೆ ಏನು ಗೊತ್ತಾಗಲ್ಲ. ಹಾಗಾಗಿ ಇಲ್ಲಿ ಮುಂಬರುವ ದಿನಗಳಲ್ಲಿ ಆಟೋ ಚಾಲಕರಿಗೆ ಯಾವ ರೀತಿಯಾಗಿ ಪೆಟ್ಟು ಬೀಳುತ್ತೆ, ಹಾಗೆ ಕೆಲವೊಂದು ಕಂಪ್ನಿಗಳಲ್ಲಿ ಯಾವ ರೀತಿಯಾದ ಒಂದು ವ್ಯವಸ್ಥೆಗಳನ್ನ ತೊಗೊಂಡು ಬಂದು ಆಟೋ ಚಾಲಕರಿಗೆ ಈಗಾಗಲೇ ಒಂದು ವರ್ಷಕ್ಕೆ ಎಷ್ಟು ಲಾಸ್ ಆಗ್ತಿದೆ ಅನ್ನೋದನ್ನು ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ನಾವು ಸ್ನೇಹಿತರೆ ನೋಡಬಹುದು, ಬರುವಾಗ ಈ ಏನು ಅಗ್ರಿಗೇಟರ್ ಕಂಪ್ನಿಗಳಿತ್ತು, ಬಹಳಷ್ಟು ಕಂಪ್ನಿಗಳು ಇನ್ಸೆಂಟಿವ್ಸ್ನ ತೊಗೊಂಡು ಬಂದಿದ್ದನ್ನ ನೋಡಿದ್ವಿ. 25 ಟ್ರಿಪ್ಪಿಗೆ 1,500, 30 ಟ್ರಿಪ್ಪಿಗೆ 1,500, ಅದಾದ ನಂತರ 30 ಟ್ರಿಪ್ಪಿಗೆ 1,000 ರೂಪಾಯಿ, 1,200 ರೂಪಾಯಿ, ಈ ಥರ ಭಾಳಷ್ಟು ಕಂಪ್ನಿಗಳು ತೊಗೊಂಡು ಬಂದಿತ್ತು. ಆದರೆ ಆಟೋ ಚಾಲಕರು ಯಾವುದೇ ಯೋಚನೆ ಮಾಡದೆ ಇನ್ಸೆಂಟಿವ್ಸ್ಗೆ ಆಸೆ ಬಿದ್ದು ಆ ಒಂದು ಅಗ್ರಿಗೇಟರ್ ಆ್ಯಪ್ಗಳಲ್ಲಿ ಆಟೋಗಳನ್ನ ಚಾಲನೆ ಮಾಡಲಿಕ್ಕೆ ಹೋದರು. ನಂತರ ಪ್ಯಾಸೆಂಜರ್ ಕೂಡ ಅವರ ಹೇಗೆ ಅಂದರೆ, ಈ ಒಂದು ರಸ್ತೆ ಏನು ಅವರಿಗೆ ಮುಖ್ಯ ರಸ್ತೆಗಳಿತ್ತು, ಆ ಮುಖ್ಯ ರಸ್ತೆಗಳಿಂದ ಒಳಗಡೆ ಭಾಳಷ್ಟು ತುಂಬ ಒಳಗೆ ಒಂದು ಮನೆಗಳನ್ನ ಮಾಡಿಕೊಂಡಾಗ ಅವರಿಗೆ ಆಟೋದ ವ್ಯವಸ್ಥೆ ಬೇಕಾಗಿತ್ತು. ಅವರು ಮೇನ್ ರೋಡ್ಗೆ ಬಂದು ಕಾಯಬೇಕಾಗತ್ತೆ ಅನ್ನೋದಕ್ಕೋಸ್ಕರನೇ ಬಹಳಷ್ಟು ಜನ ಆ್ಯಪ್ನಲ್ಲಿ ಬುಕ್ ಮಾಡೋದಕ್ಕೆ ಒಂದು ಒಳ್ಳೆಯ ಸರ್ವಿಸ್ನ ಕೊಡ್ತಾರೆ ಅಂತ ಹೇಳಿಬಿಟ್ಟು ಅವ್ರಿಗೂ ಕೂಡ ಆಫರ್ನ ಕೊಡ್ತಿತ್ತು ಈ ಕಂಪ್ನಿಗಳು. ಅವರು ಬುಕ್ ಮಾಡಲಿಕ್ಕೆ ಶುರು ಮಾಡಿದರು. ಬುಕ್ ಮಾಡಿದ ಮೇಲೆ ನಮ್ಮ ಚಾಲಕರು ಆಗ ಯೋಚನೆ ಮಾಡಲಿಲ್ಲ, ಇನ್ಸೆಂಟಿವ್ಸ್ ಬರುತ್ತೆ ಅಂತ. ಇನ್ಸೆಂಟಿವ್ಸ್ ಆಸೆಗಾಗಿ ಬಹಳಷ್ಟು ಟ್ರಿಪ್ಗಳನ್ನ ತೊಗೊಂಡು ಮುಗಿಸ್ತಾ ಹೋದರು. ಆದರೆ ಇದನ್ನು ನಮ್ಮ ಚಾಲಕರು ಯೋಚನೆ ಮಾಡಬೇಕಾಗಿದ್ದ ಒಂದು ವಿಷಯ ಏನಪ್ಪ ಅಂದರೆ, ಇನ್ಸೆಂಟಿವ್ಸ್ ಅಂತ ಕೊಡ್ತಾರೆ, ಈ 1,000 1,500 ಮೊದಲಿಗೆ ಕೊಡ್ತಿದ್ರು. ಈ ಒಬ್ಬ ಚಾಲಕನಿಗೆ ಇವರು ಇಷ್ಟೆಲ್ಲ ಕೊಡುವಾಗ ಹಣ ಇವರಿಗೆ ಎಲ್ಲಿಂದ ಬರುತ್ತೆ, ಎಷ್ಟು ಲಕ್ಷ ಖರ್ಚಾಗುತ್ತೆ, ಎಷ್ಟು ಕೋಟಿ ಖರ್ಚಾಗುತ್ತೆ, ಇದ್ಯಾವುದನ್ನು ಯೋಚನೆ ಮಾಡದ ನಮ್ಮ ಚಾಲಕರು, ಆಟೋ ಚಾಲಕರು ಹಳ್ಳಕ್ಕೆ ಬಿದ್ದಂತೆ ಕಾಣಿಸ್ತು. ಅದಾದ ನಂತರ ಎಚ್ಚೆತ್ಕೊಳ್ಳೋದಕ್ಕೆ ಹೋದರೆ ಆಗಲಿಲ್ಲ ಇವರಿಗೆ. ಈಗ ನಾವು ನೋಡಬಹುದು, ಒಂದು ಸಲ ಉದಾಹರಣೆಗೆ ನೋಡಿ, ಇತ್ತೀಚಿನ ದಿನಗಳಲ್ಲಿ nammayatri ಅಂತ ಬಂತು. ಆ nammayatri ಅಂತಕ್ಕಂಥದ್ದು ಒಂದು ಸೇವೆಯನ್ನು ತೊಗೊಂಡು ಬರುತ್ತೆ. ಅದೇನು ಅಂದರೆ ಝೀರೋ ಕಮಿಷನ್ ಅಂತ ಹೇಳಿಬಿಟ್ಟು.
ಆದರೆ ಈ ಒಂದು ನಮ್ಮ ಯಾತ್ರೆಯಲ್ಲಿ ಯಾವ ರೀತಿ ಅಂದರೆ ಹೆಣ್ಣು ಮಕ್ಕಳು ಕೂಡ ಓಡಿಸೋದಕ್ಕೆ ಒಂದು ಸಾಥನ್ನು ಕೊಡುತ್ತೆ ಆ ಒಂದು ಕಂಪ್ನಿ. ಅದಾದ ನಂತರ rapido ನನಗೆ ಗೊತ್ತಿರೋ ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ನ ಪರಿಚಯಿಸುತ್ತೆ ಕಣ್ರಿ. ಆ ಎಲೆಕ್ಟ್ರಿಕ್ ವೆಹಿಕಲ್ಲೇ ಕಣ್ರಿ, ಅದು ಯಾರನ್ನು ಸನ್ ಮೊಬಿಲಿಟಿ ಅಂತಕ್ಕಂಥ ಒಂದು ಕಂಪನಿಯ ಜೊತೆ ಕೊಲಾಬ್ರೇಟ್ ಆಗಿ ನಡೆಸುತ್ತೆ. ಇದರಲ್ಲಿ ನನಗನ್ಸಿತ್ತು ಮೊದಲನೇದಾಗಿ ಇವರು ಮಾಡಿರ್ತಕ್ಕಂಥ ಮೋಸ ಎಲ್ಲಿ ಕಾಣಿಸುತ್ತೆ ನನಗೆ ಅನ್ನೋದು ನಾನು ಹೇಳ್ತೀನಿ. ನನಗನ್ಸಿರೋದನ್ನು ಅವರಲ್ಲಿ ಯಾರೇ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅಂದರೂ ನಾನು ತಗೊಳ್ತೀನಿ. ಅವರಲ್ಲಿ ಬಹಳಷ್ಟು ಜನರನ್ನ ನಾವು ಮಾತಾಡ್ಸೋದಕ್ಕೆ ಕೂಡ ಪ್ರಯತ್ನ ಪಟ್ವಿ, ಆದರೆ ಆ ಪ್ರಯತ್ನಗಳು ಕೂಡ ನಮಗೆ ಸಫಲ ಆಗಲಿಲ್ಲ. ರೆಂಟಲ್ ಆಟೋ ಅಂತ ಒಂದನ್ನು ತೊಗೊಂಡು ಬರ್ತಾರೆ. ಇಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ನ ಸನ್ ಮೊಬಿಲಿಟಿ ಅನ್ನೋ ಕಂಪ್ನಿ ಕೊಡುತ್ತೆ. ಅವರು ಒಂದು ಏನು rapido ಜೊತೆಗೆ ಕೊಲಾಬ್ರೇಟ್ ಆಗಿದ್ದೀವಿ ಅಂತ ಹೇಳ್ತಾರೆ. ಅದರಲ್ಲಿ ರೆಂಟಲ್ ಆಟೋದಲ್ಲಿ ಒಬ್ಬ ಚಾಲಕ ಆಟೋ ಇಲ್ಲದೇ ಇದ್ದರೂ ಕೂಡ ಆ ಆಟೋ ಸಿಗುತ್ತೆ ಬಾಡಿಗೆಗೆ. ಅದರಲ್ಲಿ ಒಂದು ದಿನಕ್ಕೆ ಚಾಲಕ 700 ರೂಪಾಯಿನ ಕಂಪ್ನಿಗೆ ಕೊಡಬೇಕಾಗತ್ತೆ, ಸನ್ ಮೊಬಿಲಿಟಿ ಕಂಪ್ನಿಗೆ ಕೊಡಬೇಕಾಗತ್ತೆ. ಅಂದರೆ ಯಾರು rapidoದವರು ಅಲ್ಲೇ ಅವರ ಅಮೌಂಟನ್ನು ಏನು ಇರುತ್ತೆ ಅದನ್ನು ಕಟ್ ಮಾಡಿಕೊಂಡು ಅದಾದ ನಂತರ ಕೊಡ್ತಾರೆ. 24 ಗಂಟೆಗಳ ಕಾಲ ಕೂಡ ಆ ಆಟೋ ಚಾಲಕನ ಹತ್ರನೇ ಇರುತ್ತೆ. ಇದ್ಯಾಕಪ್ಪ 700 ರೂಪಾಯಿ ಅನ್ಕೋಬೇಡಿ, ಇದು ಎಲೆಕ್ಟ್ರಿಕ್ ವೆಹಿಕಲ್ ಆದರೆ ಅಂದರೆ ವಿದ್ಯುತ್ ಚಾಲಿತ ಆಟೋ, ಅದರಲ್ಲಿ ಬ್ಯಾಟ್ರಿ ಸ್ವಾಪಿಂಗ್ ಇರುತ್ತೆ. ಕೆಲವೊಂದು ಏರಿಯಾದಲ್ಲಿ ಬ್ಯಾಟ್ರಿ ಚಾರ್ಜಿಂಗ್ ಸೆಂಟರ್ ಇರುತ್ತೆ. ಆಟೋದಲ್ಲಿ ಅದನ್ನು ಸ್ವಾಪಿಂಗ್ ಮಾಡಿಬಿಟ್ಟು ಚಾರ್ಜಿಂಗ್ ಕಡಿಮೆ ಇದ್ದರೆ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹೋಗ್ಬೋದು. ಇದರಿಂದ ಲಾಭ ಆಗುತ್ತಾ ಅದು ನಮ್ಮ ಚಾಲಕರೇ ಯೋಚಿಸಬೇಕು. ತಿಂಗಳಿಗೆ 21,000 ಕೊಡೋದು ಓಕೆನಾ ಅಂತ, ಓಕೆ ಇನ್ನು ಓಕೆನಾ ಅಂತ ಅವರೇ ಯೋಚನೆ ಮಾಡ್ಕೋಬೇಕು ನಮ್ಮ ಚಾಲಕರು. ಓಕೆ, ಇನ್ನು ಎರಡನೇದು, ಇದು ನನಗನ್ಸೋದು ಮುಂದೆ ಆಟೋ ಚಾಲಕರಿಗೆ ತೊಂದರೆ ಆಗೋದೇ ಇದರಿಂದ ನೋಡ್ರಿ. ಈಗ ಮುಂದೆ ಹೇಳ್ತಾ ಇದ್ದೀನಲ್ಲ ಈ ವಿಷಯ, ಇದು ಯಾವುದು ಅಂದರೆ ಪೇಮೆಂಟ್. ಅಂದರೆ ಯಾವ ರೀತಿ ಪೇಮೆಂಟ್ ಮೆಥಡ್ಡು ಅಂದರೆ, ಇಲ್ಲಿ ತಿಂಗಳಿಗೆ ಇವರು 25,000 ಪೇಮೆಂಟ್ನ ಕೊಡ್ತಾರೆ. ಆಟೋ ಚಾಲಕ ಇಲ್ಲಿ 10ರಿಂದ 12 ಗಂಟೆಗಳ ಕಾಲ ಆಟೋವನ್ನು ಓಡಿಸ್ಬೇಕಾಗತ್ತೆ. ಆದರೆ ಸ್ನೇಹಿತರೆ, ನಾವು ಒಂದನ್ನು ತಿಳ್ಕೊಬೇಕು, ಡ್ರೈವರಾಗಿ ಆಟೋನ ಚಾಲನೆ ಮಾಡ್ತಾನೆ ಆ ಕಂಪ್ನಿ, ಒಂದು rapido ಕಂಪ್ನಿ ಏನಿದೆ, ಈ ಕಂಪ್ನಿ 25,000ವನ್ನು ಕೊಡುತ್ತೆ. ಎರಡು ಶಿಫ್ಟ್ನಲ್ಲಿ ಇಲ್ಲಿ ಒಂದು ನಾನು ತಿಳ್ಕೊಂಡಿರೋ ಹಾಗೆ ಎರಡು ಶಿಫ್ಟ್ನಲ್ಲಿ ನಡೆಯುತ್ತೆ, ಶಿಫ್ಟ್ ಕೆಲಸಗಳು ನಡೆಯುತ್ತೆ ಈ ಒಂದು ಕಂಪ್ನಿಯಲ್ಲಿ ನಡೆದ ಹಾಗೆ. ಒಂದು ಡೇ ಶಿಫ್ಟ್, ಇನ್ನೊಂದು ನೈಟ್ ಶಿಫ್ಟ್. ಇದರಲ್ಲಿ 10ರಿಂದ 12 ಗಂಟೆಗಳ ಕಾಲ ಒಂದು ಕೆಲಸ ಮಾಡಬೇಕಾಗುತ್ತೆ. 21,000ದಿಂದ 25,000 ಸಂಬಳ ಕೂಡ ಕೊಡ್ತಾರೆ ಅವರು. ಆದರೆ ಏನು ರೀ ಇದರಿಂದ ಉಪಯೋಗ ಗೊತ್ತಿಲ್ಲ ಡ್ರೈವರ್ಸ್ಗೆ. ಆದರೆ ಅದು ನಿಮ್ಮ ತಪ್ಪು ತಿಳುವಳಿಕೆ. ಇತ್ತೀಚಿನ ದಿನಗಳಲ್ಲಿ rapido ಆಟೋದಲ್ಲಿ 20 ರೂಪಾಯಿ ಅವರು ಕೂಡ ಝೀರೋ ಕಮಿಷನ್ ಅಂತ ತೊಗೊಂಡು ಬಂದರು. ತೊಗೊಂಡು ಬಂದುಬಿಟ್ಟು 20 ರೂಪಾಯಿ ಪಿಕಪ್ ಚಾರ್ಜನ್ನು ತೊಗೊಳ್ತಾರೆ. 20 ರೂಪಾಯಿ ಪಿಕಪ್ ಚಾರ್ಜ್ ಅಂದರೆ ಈ ಒಂದು ಏನು ಇವರು ಕೊಟ್ಟಿದ್ದಾರಲ್ಲ ಪೇಮೆಂಟ್ ಮೆಥಡನ್ನು ಆಟೋ ಚಾಲಕರಿಗೆ, ಅಲ್ಲಿ ಅವರಿಗೆ 4 ಕಿಲೋಮೀಟ್ರ್ ಮೇಲೆ ಜಾಸ್ತಿ ಪಿಕಪ್ಗಳು ಅಂದರೆ ಡ್ರಾಪ್ ಮಾಡುವಂಥ ಒಂದು ಪರಿಸ್ಥಿತಿಗಳು ಬರಲ್ಲ ಅಂತ ಬಹಳಷ್ಟು ಜನ ಚಾಲಕರು ಹೇಳಿರುವಂಥದ್ದು ನಮ್ಮ ಹತ್ರ ಇದೆ. ಹಾಗಾಗಿ ಇಲ್ಲಿ ಪ್ರತಿ ಕಿಲೋಮೀಟ್ರಿಗೆ ಗೌರ್ಮೆಂಟ್ ರೇಟ್ ಕಾರ್ಡ್ ಪ್ರಕಾರ 15 ರೂಪಾಯಿ ಅಂತ ತೆಗೆದುಕೊಳ್ತಾರೆ. ಆದರೆ ಮಿನಿಮಮ್ ಚಾರ್ಜ್ ಏನಿದೆ ಅಂದರೆ rapidoದಲ್ಲಿ ಹೋದಾಗ 50 ರೂಪಾಯಿ ಬರುತ್ತೆ. ಯಾಕೆ ಅಂತಂದರೆ 20 ರೂಪಾಯಿ ಪಿಕಪ್ ಚಾರ್ಜ್, ಸೊ ಹಾಗೆಯೇ 30 ರೂಪಾಯಿ ಮಿನಿಮಮ್, 50 ರೂಪಾಯಿ. ಇದಕ್ಕೆ ಹೈಕೋರ್ಟ್ ಕೊಟ್ಟಿದ್ದ ತೀರ್ಪಿನ ಪ್ರಕಾರ ಇದೆಯಾ? ಅದು ಇಲ್ಲ. ಈ ಕಂಪ್ನಿ ನಡ್ಕೊಳ್ತಾ ಇದೆಯಾ ಗೊತ್ತಿಲ್ಲ. ಯಾಕಂದರೆ ಕರ್ನಾಟಕ ಹೈಕೋರ್ಟ್ ಹೇಳಿರೋ ಪ್ರಕಾರ ಮೀಟರ್ ದರ ಏನಾಗುತ್ತೆ ಅದರ 10%ವರೆಗೂ ನೀವು ಚಾರ್ಜನ್ನು ನಿಮ್ಮದನ್ನು ತಗೋಬಹುದು ಅಂತ ಇತ್ತು. ಓಕೆ ಬಿಡಿ, ಅದು ಮುಂದೆ ಇನ್ನೊಂದು ಎಪಿಸೋಡ್ನಲ್ಲಿ ಹೇಳ್ತೀನಿ. ಈಗ ಹೇಳಬೇಕಾಗಿರೋ ವಿಷಯಕ್ಕೆ ಬಂದುಬಿಡ್ತೀನಿ ನಾನು. ಅದನ್ನು ಇನ್ನೊಂದು ಎಪಿಸೋಡ್ನಲ್ಲಿ ನಿಮಗೆ ವಿತ್ ಪ್ರೂಫಲ್ಲಿ ನಾನು ಕೊಡೋದಕ್ಕೆ ಒಂದು ಕೊಡುವಂಥ ಪ್ರಯತ್ನನ ಮಾಡ್ತೀನಿ. ಇಲ್ಲಿ ವಿಷಯ ಏನಪ್ಪ ಅಂದರೆ, ಅವರು 25,000 ಸಂಬಳ ಕೊಡ್ತಾರೆ, ಕೆಲಸ ಮಾಡಿಸ್ಕೊಳ್ತಾರೆ. ಆಟೋಗಳಲ್ಲಿ ಸುಮಾರು 5,000ದಿಂದ 6,000 ಟ್ರಿಪ್ ಒಂದು ದಿನಕ್ಕೆ ಪೂರ್ಣಗೊಳಿಸ್ತಾರೆ ಅಂದ್ಕೊಳ್ಳಿ. ಅಕಸ್ಮಾತ್ ಒಬ್ಬ ಡ್ರೈವರ್ ಒಂದು ದಿನದಲ್ಲಿ 30ರಿಂದ 35 ಟ್ರಿಪ್ ಪೂರ್ಣಗೊಳಿಸಿದರೆ ಒಂದು ಟ್ರಿಪ್ಪಿಗೆ ಮಿನಿಮಮ್ ಟ್ರಿಪ್ಪಿಗೆ 50 ರೂಪಾಯಿ ಅಂದರೆ 1,500ರಿಂದ 1,750 ರೂಪಾಯಿ ದುಡಿಸ್ಕೊಳ್ಳುತ್ತೆ ಈ ಒಂದು ಕಂಪ್ನಿ. ಆದರೆ ತಿಂಗಳಿಗೆ 4 ದಿನ ರಜೆನೂ ಕೊಡುತ್ತೆ. ಆದರೆ ಡ್ರೈವರ್ಗಳಿಗೆ ಸಂಬಳ ಅಂತ ಕೊಡೋದು ಸುಮಾರು 50ರಿಂದ ಅಂದರೆ 25,000. 4 ದಿನ ರಜೆನೂ ಕೊಡುತ್ತೆ, ಎಲ್ಲ ಕೊಡುತ್ತೆ, 25,000 ಸಂಬಳನೂ ಕೊಡುತ್ತೆ. ಆದರೆ ನೀವು ಒಂದು ದಿನಕ್ಕೆ 30ರಿಂದ 35 ಟ್ರಿಪ್ ಮಾಡಿಸಿದಾಗ 1,500ರಿಂದ 1,750 ರೂಪಾಯಿ ದುಡಿಸ್ಕೊಳ್ಳುತ್ತಲ್ಲ. ಇವರು ಪ್ರತಿ 2 ಕಿಲೋಮೀಟ್ರಿಗೆ ಏನು 30 ರೂಪಾಯಿ ತೊಗೊಳ್ಳೋ ಜಾಗದಲ್ಲಿ 50 ರೂಪಾಯಿ ತೊಗೊಳ್ತಾರೆ. ಆದರೆ ಅವ್ರು ಹೇಳೋ ಪ್ರಕಾರ ನಾವು ಆಟೋ ಚಾಲಕರಿಗೆ ತುಂಬ ಒಳ್ಳೇದು ಮಾಡ್ತಿದ್ದೀವಿ ಇದರಲ್ಲಿ ಅಂತ. ಯಾರೋ ಮೊನ್ನೆ ಒಬ್ಬರು ಒಂದು ವೀಡಿಯೋದಲ್ಲಿ ಇವರ ಕಂಪ್ನಿಯವ್ರು ಹೇಳ್ತಿದ್ರು ಕಣ್ರಿ, ಒಂದು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಅವರು ಹೇಳ್ತಾ ಇದ್ದಿದ್ದು ವಿಷಯ ಏನಪ್ಪ ಅಂದರೆ, ನಾವು 20 ರೂಪಾಯಿ ಪಿಕಪ್ ಚಾರ್ಜನ್ನು ನಿಮಗೆ ಕೊಡ್ತೀವಿ ಅಂತ ಹೇಳಿದರು. ಯಾವ ರೀತಿಯಾಗಿ ಅವ್ರು ಕೊಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಕೊಡ್ತಿರ್ತಕ್ಕಂಥದ್ದು ಪ್ಯಾಸೆಂಜರ್. ಆದರೆ ಪ್ಯಾಸೆಂಜರ್ ಕೊಡ್ತಿರೋದನ್ನ ನಾವು ಕೊಡ್ತಿದ್ದೀವಿ, ನಮ್ಮ ಕಂಪ್ನಿ ಕೊಡ್ತಿದೆ ಅಂತ ಹೇಳ್ತಿದ್ರು. ಅದ್ರ ಬಗ್ಗೆ ಓಕೆ ವಿತ್ ಪ್ರೂಫ್ ಮತ್ತೆ ಮುಂದಿನ ವೀಡಿಯೋದಲ್ಲೇ ಹೇಳ್ತೀನಿ. ಆದರೆ ಇವಾಗ ಸುಮ್ಮನೆ ಹೋಗೋಣ. ಇಲ್ಲಿ ಪ್ರತಿ 2 ಕಿಲೋಮೀಟ್ರಿಗೆ 50 ರೂಪಾಯಿ ತೊಗೊಂಡಾಗ ಅವರ ಕಂಪ್ನಿಗಳು ಕೊಳ್ಳುವಂಥದ್ದು ಎಷ್ಟು ಅಂತ ಯೋಚನೆ ಮಾಡಿ. ಒಂದು ದಿನಕ್ಕೆ, ಒಂದು ತಿಂಗಳಲ್ಲಿ ಒಬ್ಬ ಡ್ರೈವರ್ ಅಲ್ಲಿಗೆ ಹತ್ರ ಹತ್ರ ಅವರು 30 ಟ್ರಿಪ್ ಅಂತ ನಾವು ಅಂದ್ಕೊಂಡ್ರು 25 ದಿವಸಕ್ಕೆ ಎಷ್ಟು ಮಾಡಿಕೊಡ್ತಾರೆ ಅಂತ ನೀವು ಲೆಕ್ಕ ಹಾಕ್ಕೊಳ್ಳಿ. ಹತ್ರ ಹತ್ರ 800, 750ರಿಂದ 800 ಟ್ರಿಪ್ ಮಾಡಿಕೊಡ್ತಾರೆ. 800 ಟ್ರಿಪ್ಪಿಗೆ ಅವರು ದುಡಿಸ್ಕೊಳ್ಳೋದು ಒಬ್ಬ ಡ್ರೈವರ್ ಹತ್ರ 50ರಿಂದ 52 ಸಾವಿರ ದುಡಿಸ್ಕೊಳ್ತಾರೆ. ಆದರೆ ಅದೇ ಕಂಪನಿ ಇವರಿಗೆ ಸಂಬಳದ ರೂಪದಲ್ಲಿ ಕೊಡ್ತಕ್ಕಂಥದ್ದು ಕೇವಲ 25,000. ಅಂದರೆ ಕಂಪ್ನಿಗೆ 25,000 ಒಬ್ಬ ಡ್ರೈವರಿಂದ ಉಳ್ಕೊಳ್ತಾ ಇದೆ. 25,000ದಿಂದ 27,000 ಕಂಪ್ನಿಗೆ ಉಳ್ಕೊಳ್ತಾ ಇದೆ. ಅಂದರೆ ಒಂದು ವರ್ಷಕ್ಕೆ ಒಬ್ಬ ಚಾಲಕನಿಂದ 3ರಿಂದ 3.5 ಲಕ್ಷ ದುಡಿಸ್ಕೊಳ್ತಾ ಇದೆ ರೀ ಈ ಕಂಪ್ನಿ.
ಹಾಗೆಯೇ ಇತ್ತೀಚಿನ ಅವರು ಮೊದಲು ನಾವೆಲ್ಲ ಕೇಳಿದಾಗ ಕೆಲವು ಆಟೋ ಚಾಲಕರು ಅವರು ಹೇಳಿದ್ದೇನೆಂದರೆ ಕೇವಲ 100 ಆಟೋದ ಇದೆ ಅಂತ. ಅದು ಬರ್ತಾ ಬರ್ತಾ 200ಕ್ಕೆ ಹೋಯಿತು, 300ಕ್ಕೆ ಹೋಯಿತು, ಕೊನೆಗೆ ಹೋಗ್ತಾ ಹೋಗ್ತಾ ಅದು 1000ದ ಹತ್ರ ಹತ್ರ ಇದೆ ಇವತ್ತು. ಹಾಗಾಗಿ ನಾನು 5,000ದಿಂದ 6,000 ಟ್ರಿಪ್ ಆಗುತ್ತೆ ಅನ್ನೋ ಲೆಕ್ಕವನ್ನು ಹಾಕಿ ನಾನು ಮಾಡ್ತಾಯಿದ್ದೀನಿ ಈ ಒಂದು ವಿಡಿಯೋನ. ಈಗ ನೀವು ನೋಡಬಹುದು, ಪ್ರತಿದಿನ ಇಷ್ಟಾದರೆ ಒಬ್ಬ ಡ್ರೈವರ್ 3 ಲಕ್ಷದಿಂದ 3.5 ಲಕ್ಷ ದುಡಿದು ಕೊಡ್ತಾನೆ ಅಂದರೆ ನೀವು ಒಂದು ಸಲ ಯೋಚನೆ ಮಾಡಿರಿ. 10 ಜನ ಡ್ರೈವರ್ಗೆ 3.5 ಲಕ್ಷದಿಂದ 4 ಲಕ್ಷ ಆಯಿತು. 100 ಜನ ಡ್ರೈವರ್ಗೆ ಎಷ್ಟಾಯಿತು ಒಂದು ಸಲ ನೀವೇ ಲೆಕ್ಕ ಹಾಕಿ. ಹತ್ರ ಹತ್ರ ಒಂದು ವರ್ಷದಲ್ಲಿ 1,000 ಆಟೋ ಇದ್ದರೆ ಇವರು 35 ಕೋಟಿಯಿಂದ 40 ಕೋಟಿ ನಮ್ಮ ಆಟೋ ಚಾಲಕರಿಗೆ ಲಾಸ್ನ ಮಾಡ್ತಾಯಿದ್ದಾರೆ. ಅಂದರೆ ಇದು 35ರಿಂದ 40 ಕೋಟಿ ಏನಿದೆ ಈ ಲಾಸ್ ಆಗ್ತಿರೋದು ನಮ್ಮ ಆಟೋ ಚಾಲಕರಿಗೆ. ಯಾಕೆಂದರೆ ನನಗೆ ಇವತ್ತಿಗೂ ಒಂದು ಅನುಮಾನ ಇರ್ತಕ್ಕಂಥದ್ದು ಒಂದೇ, ನಮ್ಮ ಆಟೋ ಚಾಲಕರು ಹೋದರೆ ಒಂದು ಆಟೋನ ತೆಗೆದುಕೊಳ್ಳಲಿಕ್ಕೆ ಅಂತ ಇಲ್ಲಿ ಬಹಳಷ್ಟು ಇಲ್ಲಿ ನಮಗೆ ಏನೇನೋ ಬೇಕಾಗುತ್ತೆ. ಅಂದರೆ ಡಾಕ್ಯುಮೆಂಟ್ಸ್ನ ಕೊಡಬೇಕು, ಅದನ್ನು ಫಸ್ಟೇ ಬುಕ್ ಮಾಡಿರಬೇಕು ಆಟೋನ, ಈ ಥರದ್ದೆಲ್ಲ ಕಂಡೀಷನ್ಸ್ ಇದೆ. ಅದಾದ ಮೇಲೆ ಪರ್ಮಿಟ್ ಸಿಗಬೇಕಂದ್ರೆ ಇದ್ದಿದ್ದು ಕಷ್ಟ ಇದೆ. ಇವತ್ತಿನ ಇದರಲ್ಲಿ ಪರ್ಮಿಟ್ ಸಿಗ್ತಿಲ್ಲ. ಆದರೆ ಸನ್ ಮೊಬಿಲಿಟಿ ಅಂತಕ್ಕಂಥ ಒಂದು ಕಂಪ್ನಿಗೆ ಪರ್ಮಿಟ್ ಇದೆಯಾ? ಫಸ್ಟ್ ಆಫ್ ಆಲ್ ಇಷ್ಟು ಗಾಡಿಗಳಿಗೆ ಬೆಂಗಳೂರಿಗೆ ಪರ್ಮಿಟ್ ಇದೆಯಾ, ಇಲ್ಲಾಂದರೆ ಎಲೆಕ್ಟ್ರಿಕ್ ವೆಹಿಕಲ್ಗೆ ಪರ್ಮಿಟ್ ಬೇಕಾಗಿಲ್ವಾ, ಅದು ಗೊತ್ತಿಲ್ಲ. ಯಾಕೆಂದರೆ ಇತ್ತೀಚೆಗೆ ಒಂದು ವಿಡಿಯೋ, ಒಂದು ಆಡಿಯೋ ರೆಕಾರ್ಡಿಂಗ್ ಬಂದಿತ್ತು ರೀ ನನಗೆ. ಅದರಲ್ಲಿ ಸನ್ ಮೊಬಿಲಿಟಿಯ ಒಬ್ಬರು ವ್ಯಕ್ತಿ ಮಾತಾಡ್ತಾರೆ. ಅದು ಸರಿಸುಮಾರು 9 ನಿಮಿಷಗಳ ಆಡಿಯೋ. ಆ ಆಡಿಯೋನ ಕೂಡ ಮುಂದಿನ ದಿನಗಳಲ್ಲಿ ಇನ್ನೊಂದು 2 ದಿವಸದಲ್ಲಿ ನಾನು ಅಪ್ಲೋಡ್ನ ಮಾಡ್ತೀನಿ. ಕೇವಲ ಆಡಿಯೋ, ಅದರ ಜೊತೆಗೆ ನಾನು ಬಂದುಬಿಟ್ಟು ಅದರಲ್ಲಿ ಮಾತಾಡಿ ಹೇಳ್ತೀನಿ ಅದರಲ್ಲಿ ಏನು ನಡೆದಿದೆ ಅಂತ. ಆಯಿತಾ? ಅದರಲ್ಲಿ ಹೇಳ್ತಾರೆ, ನಮ್ಮ ಆಟೋವನ್ನು ನೋಡಿದ್ರೇ ಪೊಲೀಸ್ ಅವ್ರು ಹಿಡಿಯಲ್ಲ, ಪರ್ಮಿಟ್ ಯಾರು ಕೇಳ್ತಾರೆ ಅಂತ. ಆಮೇಲೆ ಕೆಲವೊಂದು ಆಟೋಗೆ ಮೀಟ್ರು ಇಲ್ಲ ಅಂತ ಅವರೇ ಹೇಳ್ತಾರೆ, ಮೀಟ್ರು ಬೇಕಾಗಿಲ್ಲ, ಪೊಲೀಸ್ ಅವ್ರು ಹಿಡಿಯೋದೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದು ಇವರಿಗೆ ಮಾತ್ರ ಹೇಗೆ ಇಷ್ಟು ಗಾಡಿಗೆ ಪರ್ಮಿಟ್ ಸಿಗುತ್ತೆ ಅನ್ನೋದು ನನಗೆ ಇವತ್ತಿಗೂ ಗೊತ್ತಿಲ್ಲ. ನೀವು ಯೋಚನೆ ಮಾಡಿ, ಇವತ್ತು ಅವ್ರ ಹತ್ರ 1000 ಗಾಡಿ ಇದೆಯೋ 800 ಗಾಡಿ ಇದೆಯೋ ಬೇಡ ನಮಗೆ. ಒಂದು ವರ್ಷದಲ್ಲಿ ನಮಗೆ 40 ಕೋಟಿ ನಮ್ಮ ಆಟೋ ಚಾಲಕರಿಗೆ ಲಾಸ್ ಆಗ್ತಾಯಿದೆ ಅಂದರೆ, ಮುಂಬರುವ ದಿನಗಳಲ್ಲಿ ಇವರು ಇವತ್ತಿನ ಪ್ರಕಾರ ಮಾಡ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಈಗ 5,000 ಟ್ರಿಪ್ಪಿಂದ 6,000 ಟ್ರಿಪ್ಪಿಗೆ ಅಷ್ಟೇ ನಾನು ಲೆಕ್ಕ ಮಾಡಿ ಹೇಳಿದ್ದೇನೆ ಒಂದು ದಿನಕ್ಕೆ. ಇದೇ ಹೋಗ್ತಾ ಹೋಗ್ತಾ ಫ್ಯೂಚರಲ್ಲಿ ನಿಮ್ಮ ಯೋಚನೆ, ನಿಮ್ಮ ಚಾಲಕರು ತಿಳ್ಕೊಬೇಕಾಗಿರೋದು ಒಂದೇ. ಆ ಚಾಲಕರಿಗೆ ಮೊದಲು ತಿಳ್ಕೊಳ್ಳಿ, ಮುಂದೆ ಬರುವ ದಿನಗಳಲ್ಲಿ ಏನಾದರೂ 10,000, 15,000, 20,000 ಈ ಥರ ಹೋಯಿತು ಅಂದರೆ ನಿಮ್ಮ ಸರಿಸುಮಾರು 100ರಿಂದ 200 ಕೋಟಿ ದುಡಿಯುವ ಹಣವನ್ನು ಈ ಒಂದು ಕಂಪ್ನಿ ತಗೊಳ್ಳುತ್ತೆ. ಯಾಕೆಂದರೆ ಇವ್ರಿಗೆ ಎಲ್ಲಿ ಪರ್ಮಿಟ್ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಹಾಗೆಯೇ ಎಲ್ಲರೂ ಯೋಚನೆ ಮಾಡಿ, ಇಲ್ಲಿ ನಿಮ್ಮ ಶಾಸನ ಬೇರೆಯವರು ಬರೆಯೋದಲ್ಲ, ಮೊದಲಿಗೆ ನೀವೇ ಬರೆದುಕೊಳ್ಳಿ. ಇದು ಆಟೋ ಚಾಲಕರಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತ ಕೂಡ ನಮ್ಮ ಆಟೋ ಚಾಲಕರು ತಿಳ್ಕೊಬೇಕಾಗತ್ತೆ. ಇದನ್ನು ಎಲ್ಲಿವರೆಗೂ ಆಟೋ ಚಾಲಕರು ತಿಳ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಈ ತರಹದ ಕಂಪ್ನಿಗಳು ಬರ್ತಾ ಇರುತ್ತೆ, ನಿಮಗೆ ದೋಖ ಮಾಡ್ತಾನೆ ಇರುತ್ತೆ. ಯಾಕೆಂದರೆ ಇದನ್ನು ಒಂದು ಸಲ ಯೋಚನೆ ಮಾಡಿ, ಎಲೆಕ್ಟ್ರಿಕ್ ವೆಹಿಕಲ್ನ ನೀವು ಒಂದು ಸಲ ಸರ್ಚ್ ಮಾಡಿ, ಅವರ ಸಂಬಳವನ್ನು ಕೇಳಿ, ಅವರು ದಿನಕ್ಕೆ ಎಷ್ಟು ಟ್ರಿಪ್ನ ಮಾಡ್ತಾರೆ ಕೇಳಿ. ಯಾಕೆಂದರೆ ಅವರಿಗೆ ಯಾವುದೇ ಕ್ಯಾನ್ಸಲ್ ಮಾಡ್ತಕ್ಕಂಥ ಆಪ್ಷನ್ ಕೂಡ ಇರಲ್ಲ. ಹಾಗಾಗಿ ನಾನು ಹೇಳ್ತಿರೋದು 30ರಿಂದ 35 ಟ್ರಿಪ್ಪನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಒಂದು 3-4 ಜನ ಡ್ರೈವರ್ಸನ್ನು, ಚಾಲಕರನ್ನು, ಆ ಎಲೆಕ್ಟ್ರಿಕ್ ವೆಹಿಕಲ್ನ ಓಡಿಸ್ತಕ್ಕಂಥ ಚಾಲಕರನ್ನು ಕೇಳಿಬಿಟ್ಟು ನಾನು ಈ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ಬೇಕು ಅಂತ ತಿಳಿಸ್ತಿದ್ದೀನಿ. ಅದನ್ನು ಬಿಟ್ಟರೆ ನನಗೆ ಯಾವುದೇ ಕಂಪ್ನಿಯ ಮೇಲೆ ಯಾವುದೇ ದ್ವೇಷ ಇಲ್ಲ, ಯಾವುದೇ ಒಂದು ತಗಾದೆ ಇಲ್ಲ. ಯಾಕೆಂದರೆ ಅವ್ರು ಹೇಳ್ತಿದ್ರು ನಾವು ಕಂಪ್ನಿಯಿಂದ ಕೊಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಆ ವಿಡಿಯೋನೂ ಕೂಡ ಇನ್ನೊಂದು 2 ದಿವಸದಲ್ಲಿ ನಾನು ನಿಮಗೆ ರೆಡಿ ಮಾಡಿಬಿಟ್ಟು ಅವರು ಹೇಳಿರೋದನ್ನು ಆ ಫೇಸ್ಬುಕ್ಕಲ್ಲಿ ನಾನು ಹಾಕ್ತೀನಿ ನಿಮಗೆ. ಅದಾದಮೇಲೆ ನೀವೇ ನೋಡ್ಕೊಳ್ಳಿ ಏನೆಲ್ಲ ಇದೆ ಅದರಲ್ಲಿ ಅಂತ ಹೇಳಿಬಿಟ್ಟು. Thank you ಸ್ನೇಹಿತರೆ, ಧನ್ಯವಾದಗಳು. ನಾನು ಈ ವಿಷಯವನ್ನು ಪ್ರತಿಯೊಬ್ಬ ಚಾಲಕ ಹಾಗೆ ಪ್ರತಿಯೊಬ್ಬ ಪ್ಯಾಸೆಂಜರ್ ಇವರೆಲ್ಲರಿಗೂ ಅರ್ಥ ಆಗುವ ಹಾಗೆ ಹೇಳುವ ಒಂದು ಯೋಚನೆ ಅಷ್ಟೇ. ಅದು ಸರಿಯಾಗಿದೆ ಅಂತ ನನಗೆ ಗೊತ್ತಿದೆ. ಸರಿಯಾದ ದಾರಿಯಲ್ಲಿ ನೀವು ತಿಳಿದುಕೊಂಡು ಇಂತಹ ಕಂಪನಿಗಳು ನಿಮಗೆ ಬೇಕಿದೆಯೇ ಎಂದು ಯೋಚನೆ ಮಾಡಿ. ಇವತ್ತು ಅದೇ ಕಂಪನಿಯಲ್ಲಿ ಓಡಿಸ್ತಿರ್ತಕ್ಕಂಥ ಚಾಲಕರು ಕೂಡ ಯೋಚನೆ ಮಾಡಿ ಒಂದು ಬಾರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಹೊಟ್ಟೆಯ ಮೇಲೆ ತಣ್ಣೀರು ಬಟ್ಟೆ ಹಾಕಿಕೊಳ್ಳಬೇಕೆಂದರೆ ಖಂಡಿತ ಓಡಿಸ್ಬೋದು, ಓಡಿಸಿ. ಹಾಗಿದ್ದರೆ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.